ಒಳ ಮೀಸಲಾತಿ ಜಾರಿಯಲ್ಲಿ ಬಂಜಾರ, ಕೊರಚೆ, ಕೊರಮ, ಭೋವಿ ಹಾಗೂ ಅಲೆಮಾರಿ ಸಮುದಾಯಗಳಿಗೆ ಆಗಿರುವ ಅನ್ಯಾಯದ ವಿರುದ್ಧ ಹೋರಾಟವು ಪಕ್ಷಾತೀತವಾಗಿ ನಡೆಯಬೇಕು ಎಂದು ಕಾಂಗ್ರೆಸ್ ಮುಖಂಡ, ಸಾಮಾಜಿಕ ಕಾರ್ಯಕರ್ತ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಒತ್ತಾಯಿಸಿದರು. ನಗರದಲ್ಲಿ ರವಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿಯನ್ನು ಮರುಪರಿಶೀಲನೆ ಮಾಡಬೇಕು ಎಂಬುದು ಅನ್ಯಾಯಕ್ಕೊಳಗಾದ ಪ್ರತಿ ಸಮುದಾಯದ ಆಗ್ರಹವಾಗಿದೆ. ಇದರಲ್ಲಿ ಯಾರಿಗೂ ಅನ್ಯಾಯವಾಗಬಾರದು ಎಂಬುದು ಸಹ ನನ್ನ ನಿಲುವಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಮೇಲೆ ಹೆಚ್ಚಿನ ಒತ್ತಡ ಹಾಕಲು ಹಾಗೂ ಪ್ರತಿಭಟನೆ ಹೋರಾಟಗಳಿಗೂ ನಾವು ಸಿದ್ಧವಿದ್ದೇವೆ ಎಂದರು.
ಆತ್ಮೀಯ ಮಾಧ್ಯಮ ಬಂಧುಗಳೇ, ತಮ್ಮೆಲ್ಲರಿಗೂ ಶುಭೋದಯಗಳನ್ನು ಹೇಳ್ತಾ, ಈ ದಿನದ ಹಾರ್ದಿಕ ಶುಭಾಶಯ ಸಲ್ಲಿಸ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತನ ಕೋರ್ತಾ ಇದ್ದೇನೆ. ನಾನು ಡಾಕ್ಟರ್ ಬಾಬುರಾಜ ನಾಯಕ್, ವೈದ್ಯ, ಸಾಮಾಜಿಕ ಕಾರ್ಯಕರ್ತ, ಬಂಜಾರ ಸಮಾಜದ ಸೇವಕ ಹಾಗೂ ಪ್ರಸ್ತುತ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮುಖಂಡ. ನನ್ನ ಬಲಭಾಗದಲ್ಲಿ ಶ್ರೀ ಸಂಜೀವ್ರವರು, ಅವರ ಬಲಭಾಗದಲ್ಲಿ ರವಿ ರಾಠೋಡ್ರವರು, ಅವರ ಭಾಗದಲ್ಲಿ ಅರವಿಂದ್ ಅವರಿದ್ದಾರೆ, ನನ್ನ ಎಡಭಾಗದಲ್ಲಿ ಅಪ್ಪು ರಾಠೋಡ್ರಿದ್ದಾರೆ, ಅವರ ಎಡಭಾಗದಲ್ಲಿ ಅನಿಲ್ ಚವ್ಹಾಣ್ ಅವರಿದ್ದಾರೆ, ಅವರ ಎಡಭಾಗದಲ್ಲಿ ರಾಕೇಶ್ ರಜಪೂತ್ ಅವರು ಜಿಲ್ಲಾ ಬಂಜಾರ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಇವತ್ತಿನ ಮಾಧ್ಯಮ ಗೋಷ್ಠಿಗೆ ನಮ್ಮನ್ನೆಲ್ಲ ಆಹ್ವಾನ ಮಾಡಿಕೊಂಡ ಉದ್ದೇಶ ಪ್ರಥಮ ಹೇಳ್ತಾ ಮುಂದಿನ ಭಾಗವಾಗಿ ವಿಸ್ತೃತವಾಗಿ ಈ ವಿಷಯವನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೇನೆ. ಬಂಧುಗಳೇ, ರಾಜ್ಯಾದ್ಯಂತವಾಗಿ ಪರಿಶಿಷ್ಟ ಜಾತಿ ಕೊಟ್ಟಂತಹ ಮೀಸಲಾತಿಯನ್ನು ಒಡೆದು ಹಾಕಿ ಒಳ ಮೀಸಲಾತಿಯನ್ನು ತರಬೇಕು ಎಂಬ ಆರ್ಥಿಕ ದೈಹಿಕವಾಗಿ ಕೂಡ ನಿಮಗೆ ನಾವು ಗಟ್ಟಿಯಾದ ನಿಲುವಿನಿಂದ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದು ನಿಜ. ಅದೇ ರೀತಿ ಅಪಾರ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಬೆಂಬಲಿಗರು, ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ನಿನ್ನೆ ಆ ಹೋರಾಟದಲ್ಲಿ ಪಾಲ್ಗೊಂಡು ನಿನ್ನೆಯ ಒಂದು ಹೋರಾಟಕ್ಕೆ ಯಶಸ್ವಿಯಾಗಲು ಕೂಡ ಕಾರಣರಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಒಟ್ಟಾರೆ ನಾವು ಮಾಡಬೇಕಾಗಿದ್ದು ಸಮಾಜ ಹಿತಕ್ಕಾಗಿ, ಸಮಾಜಕ್ಕೆ ಮಾರಕವಾಗಿರುವಂತಹ ಈ ಒಳ ಮೀಸಲಾತಿಯ ನಿರ್ಧಾರ ಒಕ್ಕಟ್ಟಿನಿಂದ ನಾವೆಲ್ಲ ಸೇರಿ ಮೀಸಲಾತಿಯ ಪ್ರಮಾಣ ಹೆಚ್ಚಿಸ್ಕೊ ಹೋರಾಟ ಮಾಡಬೇಕಾಗಿತ್ತು. ಸರ್ಕಾರಕ್ಕೆ ಇನ್ನು ಮನವರಿಕೆ ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಮಾಡಬೇಕಂತಹ ಹೋರಾಟ ಅದು ಆಗಬೇಕಾಗಿತ್ತು, ಆಗಬೇಕು ಅಂತ ನಮ್ಮ ಒಂದು ಆಶಯ, ಸದಭಿಲಾಷೆ. ಅಂತ ಒಂದು ಸಾಮಾಜಿಕ ಪ್ರಜ್ಞೆಯುಳ್ಳಂತಹ ನಾನು ಸದಾಶಿವ ಆಯೋಗದ ವಿರೋಧಿ ಹೋರಾಟದ ಮುಂಚೂಣಿದ್ದಂಥ ಒಬ್ಬ ವ್ಯಕ್ತಿ, ಮೀಸಲಾತಿ ಒಳ ಮೀಸಲಾತಿ ವಿರೋಧಿ ರಾಜ್ಯ ಮಟ್ಟದ ಸಮಿತಿಯಲ್ಲಿರುವಂತಹ ಒಬ್ಬ ವ್ಯಕ್ತಿ, ಬಹುತೇಕ ಸದಾಶಿವ ಆಯೋಗದ ಹೋರಾಟದಲ್ಲಿ ಅತ್ಯಂತ ಒಂದು ಕೇಂದ್ರ ಸ್ಥಾನ ಉಳ್ಕೊಂಡು ಇಡೀ ರಾಜ್ಯಾದ್ಯಂತ ಸಂಘಟನೆ ಮಾಡೋಕ್ಕೆ ಕಾರಣೀಭೂತಂತಹ ಒಬ್ಬ ವ್ಯಕ್ತಿ ನಾನು. ನನ್ನ ಜನ ಬಹಳಷ್ಟು ಜನ ಇದ್ದಾರೆ, ನಾನು ಒಬ್ಬನೇ ಅಂತ ಹೇಳೋದಿಲ್ಲ. ಇಷ್ಟೆಲ್ಲ ಹಿನ್ನೆಲೆ ಇಟ್ಕೊಂಡು ನಿನ್ನೆಯ ಹೋರಾಟಕ್ಕೆ ಹೋದಾಗ ಹೋರಾಟದ ಸಂಘಟಕರೊಬ್ಬರಾದಂಥವರು ರಾಜಕೀಯವಾಗಿ ಮಾತಾಡಿದರು. ಅವ್ರು ಮಾತಾಡುವಾಗ ನಾನು ಖಂಡಿಸ್ಬೋದಾಗಿತ್ತು, ಆದರೆ ವಾಕ್ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೆ ಕೊಟ್ಟಿದೆ ನಮ್ಮ ಸಂವಿಧಾನ, ಮಾತಾಡಲಿ, ನನ್ನ ಒಂದು ಸಂದರ್ಭ ಬಂದಾಗ ಉತ್ತರ ಕೊಟ್ಟಾಯಿತು ಅಂತ ನಾನು ಮೌನ ವಹಿಸಿದೆ. ಅವರು ಮಾತಾಡೋದಕ್ಕೆ ಅವರ ಭಾಷಣ ಮುಗಿಯೋವರೆಗೂ ನಾನು ಸಹಕರಿಸಿದೆ. ಸರ್ಕಾರದ ವಿರುದ್ಧವಾಗಿ ಓತಪ್ರೋತವಾಗಿ ಮಾತಾಡಿದರು. ಕಾಂಗ್ರೆಸ್ ಮುಖಂಡರು ಹೋದ ಬಾರಿ ಭಾಜಪ ಹಟಾವೋ ತಾಂಡ ಬಚಾವೋ ಅಂತ ಆಂದೋಲನ ಮಾಡಿ ಭಾಜಪದವರನ್ನು ಸೋಲಿಸಿದ್ರು. ಅವ್ರು ಈ ಬಾರಿ ಏನಾದರೂ ಮತಗಳನ್ನ ಕೇಳಕ್ಕೆ ಬಂದಾಗ ಮೆಟ್ಲು ಹೊಡೀರಿ, ಚಪ್ಪಲಿಲಿ ಹೊಡೀರಿ ಅಂತ ಮಾತುಗಳನ್ನು ಬಳಸಿದರು. ಅಲ್ಲಿ ಹೋದಾಗ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ಬಂಜಾರ ಸಮಾಜ ಸೇವಕನಾಗಿ ಹೋಗಿದ್ದೆ ವಿನಃ ಅಲ್ಲಿ ಕಾಂಗ್ರೆಸ್ ಮುಖಂಡನ ಹೋಗಿರಲಿಲ್ಲ. ಯಾಕಂದರೆ ಪಕ್ಷಾತೀತದ ಇದ್ದಾಗ ಆ ಮುಖಂಡ, ಆ ಲೇಬಲು, ಪದವಿಗಳನ್ನು ಹೊರಗಿಟ್ಟು ಹೋಗ್ಬೇಕಂತ ಒಬ್ಬ ನೈಜ ಸಾಮಾಜಿಕ ಸೇವಕನ ಕೆಲಸ ಆ ರೀತಿಯಾಗಿ ಹೋಗಿದೆ. ಯಾವಾಗ ಆ ಮಾತು ಹೇಳಿದ್ರೆ ನಾನು ಸ್ವಲ್ಪ ಅದು ಕೆರಳಿಸಂಗಾಯಿತು. ಆದರೂ ಕೂಡ ಅವರು ಸಂಪೂರ್ಣವಾಗಿ ಭಾಷಣ ಆಗುವವರೆಗೂ ನಾನು ಸಹಕರಿಸಿದೆ, ಸುಮ್ಮನೆ ಇದ್ದೆ. ನಂತರ ನನಗೆ ಅವಕಾಶ ಸಿಕ್ಕ ಸ್ಪಷ್ಟೀಕರಣ ಕೊಟ್ಟು ಮಾತಾಡೋಣ ಅಂತ ನಾನು ಶುರು ಮಾಡಿದ್ದ. ಮೊದಲು ಜೈ ಭೀಮ್ ಜೈ ಭೀಮ್ ಅಂತ ಘೋಷಣೆ ಕೂಗೋಕೆ ಹಚ್ಚಿದೆ. ಸರಿಯಾದ ಪ್ರತಿಕ್ರಿಯೆ ಬರಲಾದಾಗ ಘೋಷಣೆ ಕೂಗುವಂಥ ಶಕ್ತಿನೇ ನಿಮ್ಮ ಗಂಟಲುಗಳೆಲ್ಲ, ಮೀಸಲಾತಿಯ ಶಕ್ತಿ ಎಲ್ಲಿಂದ ಬರ್ತದೆ ನಿಮಗೆ ಅಂತ ನಾನು ಜನರಿಗೆ ಉದ್ದೇಶಿಸಿ ಮಾತನಾಡಿ, ಇಂತಹ ಒಂದು ಸದಭಿಲಾಷೆ ಇರುವಂತಹ ಹೋರಾಟ ಪಕ್ಷಾತೀತವಾಗಿ ಹೋದಾಗ ಒಬ್ಬ ಕಾಂಗ್ರೆಸ್ ಮುಖಂಡನಾಗಿ ನಾನು ನಿಮ್ಗೆ ಸಪೋರ್ಟ್ ಮಾಡಿ ಬಂದಾಗ ನಮ್ಮನ್ನೇ ಮೆಟ್ಲು ಹೊಡಿತೀರಿ, ಸಮಾಜಕ್ಕೆ ಹಿತಕ್ಕಾಗಿ ಮೆಟ್ಲು ಹೊಡೆದ್ರೆ ತಪ್ಪಿಲ್ಲ ಅಂತ ಮಾತನ್ನು ಶುರುನೇ ಮಾಡ್ತಾ ಇದ್ದೆ. ಆವಾಗ ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮದೇ ಆದ ಒಂದು ಬೇಳೆ ಬೇಯಿಸ್ಕೋಸ್ಕರವಾಗಿ ನನ್ನ ಮೇಲೆ ಮುಗಿಬಿದ್ದು ಮೈಕನ್ನು ಕಸ್ಕೊಂಡು ಯಾವ ವಿಚಾರಗಳನ್ನು ನಾನು ಜನರಿಗೆ ತಿಳಿಸ್ಬೇಕಾಗಿತ್ತು, ವಿಸ್ತೃತವಾಗಿ ತಿಳಿ ಹೇಳಬೇಕಾಗಿತ್ತು. ಇಡಿಯಾದ ಸಮಾಜವನ್ನು ಮುಂದಿನ ಹೋರಾಟಕ್ಕೆ ನಾವು ಅಣಿಗೊಳಿಸಬೇಕಾಗಿತ್ತು. ಎಲ್ಲಿಯವರೆಗೂ ವಿಷಯಗಳನ್ನು ಬಿಡಿ ಬಿಡಿಯಾಗಿ ತಿಳಿಸಿ ಹೇಳುವವರೆಗೂ ಜನರ ಮನಕ್ಕೆ ಮುಟ್ಟೋದಿಲ್ಲ. ಆ ಒಂದು ಪ್ರಯತ್ನ ಇದ್ದಾಗಲೇ ಹಿರಿಯಾದ ಘಟನೆ ಅದು ನಿಜವಾಗ್ಲೂ ಖಂಡನೀಯ. ಆದರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿ ಯಾಕೆ ಕರೆದೀವಪ್ಪ ಅಂದರೆ, ಈ ಒಂದು ಆದಂತಹ ಒಂದು ಸಣ್ಣ ಘಟನೆ ಸಮಾಜದ ಮೇಲೆ ಮತ್ತು ಹೋರಾಟ ಮೇಲೆ ಪ್ರತಿಕೂಲವಾದಂತಹ ಪರಿಣಾಮ ಬೀರಬಾರ್ದು. ಒಟ್ಟಾರೆ ಈ ಹೋರಾಟ ಒಬ್ಬ ಪಕ್ಷದಿಂದ ಹೋಗಬಾರ್ದು, ಸಮಾಜದಿಂದ ಆಗಬೇಕು, ಪಕ್ಷಾತೀತವಾಗಬೇಕಂತ ನಮ್ಮೆಲ್ಲರ ಒಂದು ಅಭಿಲಾಷೆ. ಬಹಳಷ್ಟು ಜನ ನಮ್ಮ ಕಾಂಗ್ರೆಸ್ ಮುಖಂಡರು ಬರಬೇಕಾಗಿತ್ತು. ಆದರೆ ಅತ್ಯಂತ ಬಹಳ ತ್ವರಿತವಾಗಿ ಇದನ್ನು ನಿರ್ಧಾರ ತೆಗೆದುಕೊಂಡಾಗ ಅವರೆಲ್ಲರೂ ತಮ್ಮ ವೈಯಕ್ತಿಕ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಸಂದರ್ಭ ಬಂದಾಗ ಮತ್ತೆ ಅವರ ಒಂದು ಮತ್ತೊಮ್ಮೆ ನಿಮ್ಮ ಮುಂದೆ ಬಂದು ವಿಷಯಗಳನ್ನು ತಿಳಿಸ್ತೇವೆ. ಪುನರ್ ಪರಿಶೀಲನೆ ಮಾಡಿ ಯಾವ ರೀತಿ ಹೋದ ಬಾರಿ ಭಾಜಪಕ್ಕೆ ಪಾಠ ಕಲಿಸಿದೀವೋ ಅದು ನಮಗೆ ತಿರುಗುಬಾಣ ಆಗಬಾರದು. ಸಾಮಾಜಿಕ ನ್ಯಾಯ ಕೊಡುವಲ್ಲಿ ಅಲೆಮಾರಿ ಮತ್ತು ಅಲೆ ಅಲೆಮಾರಿ ಪರಿಶಿಷ್ಟ ಬಂಧುಗಳಿಗೆ ಅನ್ಯಾಯ ಆಗಬಾರದು. ಯಾಕಂದರೆ ನಾವು ಸರ್ವೇ ಜನ ಸುಖಿನೋ ಭವಂತು ಎಂಬ ನಾಣ್ಣುಡಿಯಲ್ಲಿ ಶಬ್ದ ವಾಕ್ಯದಲ್ಲಿ ನಾವು ನಂಬಿಕೊಂಡವರು. ಎಲ್ರಿಗೂ ಸಮಾನವಾದ ಅವಕಾಶ ಸಿಗಬೇಕು. ಹೀಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿಯ ಒಂದು ಹಿನ್ನೆಲೆ ತೆಗೆದುಕೊಂಡು ನಿರ್ಣಯವನ್ನು ಪುನರ್ ಪರಿಶೀಲನೆ ಮಾಡಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪರಿಶಿಷ್ಟ ಜಾತಿಯವರಿಗೆ ವಿಶೇಷ ಸೌಲಭ್ಯ ಅಷ್ಟೇ ಅಲ್ಲದೆ ಅವ್ರಿಗೆ ಬೇರೆಯೇ ಒಂದು ಮೀಸಲಾತಿ ವರ್ಗೀಕರಣ ಮಾಡಿ ನಮಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಿ ಬೇಕಾದರೆ 17% ಆದಂತಹ ಒಂದು ಮೀಸಲಾತಿ ಪ್ರಮಾಣವನ್ನು 20ಕ್ಕೆ ಏರಿಸಿದ್ರೆ ತಪ್ಪಿಲ್ಲ. ಯಾಕಂದರೆ ಈ ನಾಡಿನ, ಈ ದೇಶದ ಮೂಲ ನಿವಾಸಿಗಳಿಗೆ ನ್ಯಾಯ ಕೊಡುವಲ್ಲಿ ತಾವು ತೆಗೆದುಕೊಂಡಂತಹ ನಿರ್ಣಯ ಐತಿಹಾಸಿಕವಾಗ್ತದೆ. ಬರುವಂತಹ ಶತಶತಮಾನಗಳಿಗೆ ತಮ್ಮ ಹೆಸರುಗಳು ಅಜರಾಮರ ಆಗ್ತದೆ. ಆ ನಿಟ್ಟಲ್ಲಿ ಘನತೆಯುತ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನಿರ್ಣಯ ತೆಗೆದುಕೊಳ್ತಂತಂದು ಅತೀವಾದ ವಿಶ್ವಾಸ, ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಸಮಾಜ ಬಂಧುಗಳಿಗೆ ತಮ್ಮ ಮುಖೇನ ಹೇಳೋದೆಂದರೆ, ಹೋರಾಟ ಪಕ್ಷಾತೀತವಾಗಲಿ, ಯಾವುದೇ ಪಕ್ಷದ ಧ್ವಜದ ಅಡಿ ಆಗುವುದು ಬೇಡ, ನಾವು ಯಾವುದೇ ಪಕ್ಷದ ಅಡಿಯಾಳುಗಳು ಆಗುವುದು ಬೇಡ. ಇದು ಸಮಾಜದ ಹಿತಾಸಕ್ತಿ, ಸಮಸ್ತ ದಲಿತರ ಹಿತಾಸಕ್ತಿ, ಎಲ್ಲರೂ ಒಕ್ಕಟ್ಟಿನಿಂದ ಹೋರಾಟ ಆಗಬೇಕೆಂಬ ಸಂದೇಶ ತಮ್ಮಿಂದ ಹೋಗಲಿ ಅಂತ ಅಭಿಪ್ರಾಯದಿಂದ ಇವತ್ತು ಈ ಒಂದು ಮಾಧ್ಯಮಗೋಷ್ಠಿ ಕರೆದೇನೆ. ತಮ್ಮೆಲ್ಲರಿಗೂ ವಂದನೆ, ಅಭಿನಂದನೆ.